ಜಾತಿ ಜನಗಣತಿ ಅಂತ ಬರ್ತಾ ಇದೆ. ಜಾತಿ ಜನಗಣತಿ ಅನ್ನೋದು ಎಂಟು ವರ್ಷದಿಂದ ಮಾತಾಡಿದ್ದಾರೆ ಮುಖ್ಯಮಂತ್ರಿಯವರು, ಇನ್ನೂರು ಕೋಟಿ ಬಿಡುಗಡೆ ಆಗಿದೆ. ಜಾತಿ ಜನಗಣತಿ ನಮಗೆ ಬೇಕು. ಜಾತಿ ಜನಗಣತಿ ನಮ್ಗೆ ಅಂಕಿಅಂಶಗಳು, ದಾಖಲೆಗಳು ಇದ್ದರೆ ನಾವು ಏನೇನು ಕಾರ್ಯರೂಪಕ್ಕೆ ತರಬೇಕು, ನಮ್ಗೆ ಏನು ಸತ್ಯ ಅನ್ನೋ ನಮ್ಗೆ ಗೊತ್ತಾಗುತ್ತೆ. ಆದರೆ ಅದನ್ನು ಯಾರು ವಿರೋಧ ಮಾಡ್ತಾ ಇದ್ದಾರೆ? ಯಾರು ವಿರೋಧ ಮಾಡ್ತಾ ಇದ್ದಾರೆ ನಾವು ಅರ್ಥ ಮಾಡ್ಕೋಬೇಕು. ವಿರೋಧ ಮಾಡ್ತಿರೋದು ಪ್ರಭಾವಿ ಆಳುವ ವರ್ಗ, ಯಾರು ಉಳಿಗಾಮಾನ್ಯ ಯಜಮಾನಿಕೆಯ ಸಮುದಾಯಗಳು, ಲಿಂಗಾಯತ ಒಕ್ಕಲಿಗರು ದೊಡ್ಡ ಮಟ್ಟದ ವಿರೋಧ ಮಾಡ್ತಾ ಇದ್ದಾರೆ. ಮೂವತ್ತೆರಡು ಜನ ಲಿಂಗಾಯತರು. ಈ ಲಿಂಗಾಯತರೆಲ್ಲ ಶರಣತತ್ವದ ಶತ್ರುಗಳು ಇವರು. ನಿಜವಾಗ್ಲೂ ಶರಣತತ್ವ ಶರಣ ತತ್ವನ ಮುಂದುವರಿಸ್ತಾ ಇರೋರು ಯಾರಾದರೂ ಇದ್ದರೆ ಅದು ನಮ್ಮ ಅಂಬೇಡ್ಕರ್ ವಾದಿ, ಸಮಾನವಾದಿ ದಲಿತರು ಮತ್ತೆ ಮನುಷ್ಯರು. ಸೊ ನಮಗೆ ಈ ಸಿದ್ಧಾಂತಗಳು ಲಿಂಗಾಯತ ಒಕ್ಕಲಿಗರು ಯಾಕೆ ವಿರೋಧ ಮಾಡ್ತಾ ಇದ್ದಾರೆ? ಯಾಕಂದ್ರೆ ಅವ್ರ ಜನಸಂಖ್ಯೆಯಲ್ಲಿ ಕಡಿಮೆ ಇದ್ರೂ ಕೂಡ ದೊಡ್ಡ ಮಟ್ಟಕ್ಕೆ ಅವರು ಪ್ರಭಾವ ಬಂದಿದೆ ಶಿಕ್ಷಣದಲ್ಲಿ, ರಾಜಕೀಯದಲ್ಲಿ, ಭೂಮಿನಲ್ಲಿ, ಆರ್ಥಿಕತೆಯಲ್ಲಿ. ನಾನು ರಾಜ್ಯ ಮಟ್ಟದ ಎಲ್ಲ ಕಡೆ ಹೋಗಿ ತಿರ್ಗಾಡ್ಕೊಂಡ್ ಬರ್ತಾ ಇದ್ದೀನಿ. ಗುಡ್ಸಲ್ಲಿ ಬದುಕೋದು ನೋಡ್ತಾರೆ. ಯಾರು ಬದುಕ್ತಾ ಇದ್ದಾರೆ ಗುಡ್ಸಲ್ಲಿ? ದಲಿತರು, ಆದಿವಾಸಿಗಳು, ಅಲೆಮಾರಿಗಳು. ಯಾರಾದರೂ ಲಿಂಗಾಯತರು ಬದುಕ್ತಾ ಇದ್ದಾರೆ, ಯಾರು ಒಕ್ಕಲಿಗರು ಬದುಕ್ತಾ ಇದ್ದಾರೆ ಗುಡ್ಸಲಲ್ಲಿ. ಇವತ್ತಿನ ದಿನ ಆಳುವ ವರ್ಗನೇ ಆಳಬೇಕು ಅನ್ನೋ ರೀತಿಯಲ್ಲಿ ಜಾತಿ ಜನಗಣತಿ ವಿರೋಧ ಮಾಡ್ತಾ ಇದ್ದಾರೆ. ಸೊ ಅದನ್ನು ನಾವು ಅರ್ಥ ಮಾಡಿಕೊಂಡು ದಲಿತ ಸಂಘಟನೆಗಳು, ಸಮಾನತೆಯ ಸಂಘಟನೆಗಳು, ಅಂಬೇಡ್ಕರ್ ಪೆರಿಯಾರ್ವಾದಿಗಳು, ಎಲ್ಲ ಪ್ರಗತಿಪರರು ಜಾತಿ ಜನಗಣತಿ ಪರವಾಗಿ ನಿಂತ್ಕೋಬೇಕು. ಮುಖ್ಯಮಂತ್ರಿ ಎಲ್ಲ ಒಂದ್ ಕಡೆ ಇವ್ರನ್ನೂ ಓಲೈಸ್ಬೇಕು, ಅವ್ರನ್ನೂ ಓಲೈಸ್ಬೇಕು ಅಂತ ಅಡ್ಗೋಡೆ ಮೇಲೆ ದೀಪ ಇಟ್ಟಿದ್ದಾರೆ. ನಾವು ನೀವು ನಿಜವಾಗ್ಲೂ ಅಹಿಂದ ಅನ್ನೋದು ಬರೀ ಗಿಮಿಕ್ ಆಗದೆ, ಅಹಿಂದ ಅನ್ನೋದು ನಿಜವಾಗ್ಲೂ ಒಂದು ಸಮುದಾಯಕ್ಕೆ ನ್ಯಾಯ ಬರಬೇಕು ಅಂದ್ರೆ ಜಾತಿ ಜನಗಣತಿನ ಬಿಡುಗಡೆ ಮಾಡ್ಸೋಕ್ಕೆ ಒತ್ತಡ ಹಾಕಬೇಕು. ಕ್ರಿಕೆಟ್ನಲ್ಲಿ ಮೀಸಲಾತಿ ಮೀಸಲಾತಿ ಅನ್ನೋದು ಇವತ್ತಿನ ದಿನ ಆರೋಗ್ಯ, ಒಂದು ಉದ್ಯೋಗ ಮತ್ತು ಶಿಕ್ಷಣ ಕ್ಷೇತ್ರ ನಾವು ಇದೇ ಸಮಾಜನ ಒಪ್ಕೊಂಡಿದೆ. ಅದು ಅಷ್ಟು ಸುಲಭವಾಗಿ ಒಪ್ಪಲಿಲ್ಲ, ಬಹಳ ವಿರೋಧ ಬಂತು. ಮಂಡಲ್ ಕಮಿಷನ್ ನನಗೆ ಎಷ್ಟು ವಿರೋಧ ಬಂತು ಅಂತ ನಿಮ್ಗೆ ಗೊತ್ತಿದೆ. ಆದರೆ ಇವತ್ತಿನ ದಿನ ಯಾವುದೇ ಅಸಮಾನತೆ ಇರೋ ಕ್ಷೇತ್ರಗಳು, ಯಾವುದೇ ಫ್ಯೂಡಲ್ ಇರೋ ಒಂದು ಯಜಮಾನಿಕೆ, ಒಂದು ಪ್ರಭಾವಿ ಜಾತಿಗಳು ಇನ್ಫ್ಲೂಯೆನ್ಸ್ ಹೋಗ್ತಾ ಇದ್ದಾರೆ, ನಮಗೆ ನಿಜವಾಗ್ಲೂ ಮೆರಿಟ್ ಇಂದ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ನಮಗೆ ಮೀಸಲಾತಿ ಅಲ್ಲಿ ಬೇಕು. ಇವತ್ತಿನ ದಿನ ಕ್ರಿಕೆಟ್ ಅನ್ನೋದು ಒಂದು ಆಟ ಇರ್ಬೋದು, ಆದರೆ ಈ ಕ್ರಿಕೆಟ್ ಬೋರ್ಡು ಇಡೀ ಪ್ರಪಂಚದಲ್ಲೇ ಅತ್ಯುತ್ತಮ ಶ್ರೀಮಂತ ಕ್ರಿಕೆಟ್ ಬೋರ್ಡ್. ಅದು ಪ್ರಪಂಚದಲ್ಲೇ ಸಿಕ್ಕಾಪಟ್ಟೆ ದುಡ್ಡಿದೆ. ಕ್ರಿಕೆಟ್ ಆಡೋನು ಬೇರೆ ಆಟ ಆಡೋನಿಗೆ ಸಿಗೋ ಬಿಲ್ಡಪ್ ಕ್ರಿಕೆಟ್ನಲ್ಲಿ ಸಿಗತ್ತೆ. ಅಂದರೆ ಒಬ್ಬ ಕಬಡ್ಡಿ ಪ್ಲೇಯರ್ ಹೆಸರು ಗೊತ್ತಿಲ್ಲ ನನಗೆ, ಹಾಕಿ ಪ್ಲೇಯರ್ ಎಷ್ಟು ಪ್ರತಿಭಾವಂತರು, ರೆಸ್ಲರು, ರನ್ನರು, ಸ್ವಿಮ್ಮರು, ಹೆಸರುಗಳು ಗೊತ್ತಿರಲ್ಲ. ಆದರೆ ಕ್ರಿಕೆಟ್ ಹನ್ನೊಂದು ಜನ ಪಟ್ಪಟ ಹೇಳ್ತೀವಿ, ಪ್ರಚಾರ ಇದೆ, ಮಾಧ್ಯಮ ಇದೆ, ಪೋಸ್ಟರ್ಗಳಿದೆ, ದುಡ್ಡಿದೆ, ಬಾಲಿವುಡ್ ಹೀರೋ ಹೀರೋಯಿನ್ಗಳ ಜೊತೆ ಮಜಾ ಮಾಡ್ಕೊಂಡು ಪಾರ್ಟಿ ಮಾಡ್ಕೊಂಡು ಹೀರೋಯಿನ್ಗಳು ಮದುವೆನೂ ಮಾಡ್ಕೋಬೋದಲ್ಲ. ಆದರೆ ಅದ್ರಲ್ಲಿ ಯಾರು ಆಳ್ತಾ ಇದ್ದಾರೆ? ಇನ್ಫ್ಲೂಯೆನ್ಸ್ ಇರೋರು, ದೊಡ್ಡ ದೊಡ್ಡ ಊರುಗಳಲ್ಲಿರೋರು, ಕನೆಕ್ಷನ್ ಇರೋರು, ಪ್ರಭಾವಿ ಜಾತಿಗಳು.
ಇವತ್ತಿನ ದಿನ ನಮಗೆಲ್ಲರಿಗೂ ಅವಕಾಶ ಸಿಗಬೇಕು ಅಂದರೆ ಕ್ರಿಕೆಟ್ನಲ್ಲೂ ಸಹ ಮೀಸಲಾತಿ ಸಿಗಬೇಕು. ನೋಡಿ, ಕ್ರಿಕೆಟ್ ಅರ್ಥ ಮಾಡ್ಕೊಳ್ಳಿ, ಅದು ಎಲ್ಲಿಂದ ಬಂತು ಅಂದರೆ ಅದು ಒಂದು ರಿಸ್ಟಲ್ಲಿ ಆಡೋ ಆಟ, ಓಡು ಹಿಂದೆ ಈ ಕಡೆ ಆ ಕಡೆ ಓಡ್ಕೊಂಬರೋ ಆಟ, ಅದರಲ್ಲಿ ಸ್ಪರ್ಶ ಇಲ್ಲ. ಸೊ ಆ ಕಾರಣಕ್ಕೆ ಅಸ್ಪೃಶ್ಯತೆ ಮುಂದುವರ್ಸೋ ಸಮುದಾಯಗಳೇ ಅದ್ರಲ್ಲಿ ಜಾಸ್ತಿ ಆಡ್ಕೊಂಡು ಬಂದಿದ್ದಾರೆ. ಬನ್ನಿ ಕಬಡ್ಡಿ ಆಡ್ತೀರಾ? ಆಡಲ್ಲ. ಬನ್ನಿ ನಮ್ಗೆ ಗುದ್ದಾಟ ಒಂದು ರೆಸ್ಲಿಂಗ್ ಮಾಡ್ತೀರಾ? ಅದು ಮಾಡಲ್ಲ. ಆದರೆ ಈ ಸ್ಪರ್ಶ, ಇದು ಈ ಅಸ್ಪೃಶ್ಯತೆ ಮುಂದುವರ್ಸೋ ಆಟ ಇತಿಹಾಸದಲ್ಲಿ ತೊಂಬತ್ತು ವರ್ಷದ ಇತಿಹಾಸದಲ್ಲಿ ಅಂಕಿಅಂಶಗಳೇ ಮಾತಾಡೋಣ. ಮುನ್ನೂರು ಜನ ಗಂಡಸ ಕ್ರಿಕೆಟ್ ಆಟಗಾರ, ಟೆಸ್ಟ್ ಆಟಗಾರರು ಬಂದಿದ್ದಾರೆ. ಎಪ್ಪತ್ತರಿಂದ ಎಂಬತ್ತು ಜನ ದಲಿತರ ಆದಿವಾಸಿ ಇರಬೇಕು, ಇದ್ದಿದ್ದೆ ನಾಲ್ಕೇ ನಾಲ್ಕು ಜನ. ಇದು ವ್ಯವಸ್ಥಿತವಾದ ಅಸಮಾನತೆ, ಅದನ್ನು ಹೋಗಲಾಡ್ಸೋಕ್ಕೆ ಇದನ್ನು ಮೀಸಲಾತಿ ಬೇಕು. ಎಲ್ಲ ಕ್ಷೇತ್ರದಲ್ಲಿ ಪ್ರಾತಿನಿಧ್ಯ ಬೇಕು. ಮೀಸಲಾತಿ ಅಂದರೆ ನ್ಯಾಯ, ಮೀಸಲಾತಿ ಅಂದರೆ ಪ್ರಾತಿನಿಧ್ಯ. ಮೀಸಲಾತಿ ನಮಗೆ ಬಹಳ ಮುಖ್ಯ ಇದೆ. ಅದು ಇವತ್ತಿನ ದಿನ ಇವತ್ತಿನ ಕ್ಷೇತ್ರ ತಕ್ಕಂತೆ ನಾವೆಲ್ಲರೂ ಸಣ್ಣ ಸಣ್ಣ ರೀತಿಯಲ್ಲಿ ಏನು ಜ್ಯೋತಿಬಾ ಫುಲೆ ಹಂಟರ್ ಕಮಿಷನ್ ತಂದರು ಸಾವಿರದ ಎಂಟುನೂರ ಎಂಬತ್ತೊಂದು. ನಾನು ಒಂದೇ ಹೇಳ್ತೀನಿ, ಅವತ್ತಿನ ದಿನ ಜ್ಯೋತಿಬಾ ಫುಲೆ ಹಂಟರ್ ಕಮಿಷನ್ ತಂದಾಗ ಬ್ರಾಹ್ಮಣ ಗಂಡಸರು ಎಲ್ಲ ವರ್ಗದಲ್ಲಿದ್ದರು. ಅಂದರೆ government employees, university students, bureaucrats ಎಲ್ಲ ಕಡೆ ಬ್ರಾಹ್ಮಣ ಗಂಡಸರಿದೆ. ಅವ್ರು ಮಾತ್ರ ಪ್ರತಿಭಾವಂತರ? ಮೀಸಲಾತಿ ಬಂದಾಗಲೇ ನಿಜವಾದ ಪ್ರತಿಭಾವಂತರು ಮೆರಿಟ್ ಬಂದಿದ್ದು. ಅದೇ ರೀತಿ ಕ್ರಿಕೆಟ್ನಲ್ಲಿ ಇವತ್ತು ಆಳುವ ವರ್ಗನೇ ಆಡ್ತಾ ಇದೆ, ಅವ್ರ ಪ್ರತಿಭೆ ಅಲ್ಲ, ಅದು ಇನ್ಫ್ಲೂಯೆನ್ಸು. ಮೀಸಲಾತಿ ತನ್ನಿ, ಇನ್ನೂ ಪ್ರಾತಿನಿಧ್ಯ ಬರುತ್ತೆ, ಇನ್ನೂ ಚೆನ್ನಾಗಿ ಆಡ್ತಾರೆ ಇಂಡಿಯನ್ ಕ್ರಿಕೆಟ್ ಟೀಮ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ.